ತುಮಕೂರು ನಗರದ ಗಾಂಧಿನಗರ ಬಡಾವಣೆಯಲ್ಲಿರುವ ಮಾನಸ ವಿಶೇಷ ಮಕ್ಕಳ ಶಾಲೆಯಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ವತಿಯಿಂದ ರಾಜ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರರವರ ಎಪ್ಪತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಆಚರಿಸಲಾಯಿತು. ಹಿರಿಯ ರಂಗಭೂಮಿ ಕಲಾವಿದರಾದ ಡಾಕ್ಟರ್ ಲಕ್ಷ್ಮಣ್ದಾಸ್ರವರು ಮಾತನಾಡಿ, ಇಂದು ನಮಗೆ ಸುದಿನ, ಏಕೆಂದರೆ ಒಂದು ತಳ ಸಮುದಾಯದಿಂದ ಬಂದಂತಹ ವ್ಯಕ್ತಿ ಇಂದು ನಮ್ಮ ರಾಜ್ಯ ಅತ್ಯುನ್ನತ ಸ್ಥಾನವನ್ನು ಅಲಂಕರಿಸಿ, ಅಂದರೆ ಗೃಹ ಸಚಿವರಾಗಿ ಜನಪರ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿರುವ ಡಾಕ್ಟರ್ ಜಿ ಪರಮೇಶ್ವರರವರು ಎಪ್ಪತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ನಾವು ನಿಮ್ಮಗಳೊಂದಿಗೆ ಆಚರಿಸುತ್ತಿದ್ದೇವೆ. ಇವರ ಹುಟ್ಟುಹಬ್ಬವನ್ನು ಈ ಸಂಘಟನೆಯವರು ವಿಶೇಷ ದಿವ್ಯಕಲ್ಪನೆಯಿಂದ ವಿಶೇಷವಾದ ರೀತಿಯಲ್ಲಿ ಅಂದರೆ ತಮ್ಮೊಂದಿಗೆ ಆಚರಿಸಿ ಅವರ ಆದರ್ಶಗಳು, ಸರಳತೆಯ ಬಗ್ಗೆ ವಿಸ್ತಾರವಾದ ಮನದಾಳದ ಮಾತುಗಳನ್ನು ಆಡಿದ್ದಾರೆ. ಇವರುಗಳ ಈ ವಿಭಿನ್ನ ಯೋಚನೆಯು ಇನ್ನಿತರರಿಗೆ ಮಾದರಿಯಾಗಲಿ, ತಮ್ಮಂತಹ ಮಕ್ಕಳು ನಮ್ಮ ದೇಶದ ಆಸ್ತಿಗಳು ಎಂದು ಹಾಡಿ ಹೊಗಳಿದರು. ಜಿಲ್ಲಾಧ್ಯಕ್ಷರಾದ ನಿಧಿಕುಮಾರ್ ರವರು ಮಾತನಾಡಿ, ಡಾಕ್ಟರ್ ಜಿ ಪರಮೇಶ್ವರರವರ ಹುಟ್ಟುಹಬ್ಬವನ್ನು ಅವರ ಅನುಪಸ್ಥಿತಿಯಲ್ಲಿ ನಾವು ಮಕ್ಕಳೊಂದಿಗೆ ಆಚರಿಸುತ್ತಿದ್ದೇವೆ. ಏಕೆಂದರೆ ಪರಮೇಶ್ವರ ಸಾಹೇಬರಿಗೆ ಮಕ್ಕಳೆಂದರೆ ಎಲ್ಲಿಲ್ಲದ ಪ್ರೀತಿ. ಅದರ ಕಾರಣವಾಗಿಯೇ ಅವರು ನಮ್ಮ ಜಿಲ್ಲೆಯಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಬೆಳೆಸುತ್ತಿದ್ದಾರೆ. ಅವರಿಗೆ ಸಮಯ ಸಿಕ್ಕಾಗಲೆಲ್ಲ ಅವರ ವಿದ್ಯಾಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳೊಟ್ಟಿಗೆ ಬೆರೆತು ತಾವೂ ಸಹ ಮಗುವಾಗಿ ಸಮಯವನ್ನು ಕಳೆಯುವುದು ನಾವು ಕಣ್ಣಾರೆ ಕಾಣುತ್ತಿದ್ದೇವೆ. ಅವರು ಇಂದಿನ ರಾಜಕಾರಣಿಗಳಲ್ಲೇ ವಿಶೇಷ ರಾಜಕಾರಣಿ ಎಂದರೆ ತಪ್ಪಾಗಲಾರದು. ಕಾರಣ ಅವರ ಸರಳತೆಯಿಂದ ಪ್ರತಿಯೊಬ್ಬರ ಮನಸ್ಸನ್ನು ಗೆದ್ದ ರಾಜಕಾರಣಿಯಾಗಿದ್ದಾರೆ. ನಮ್ಮ ರಾಜ್ಯದ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಪರಮೇಶ್ವರ್ ಸಾಹೇಬರ ಬಗ್ಗೆ ವಿಶೇಷ ಸ್ಥಾನಮಾನವಿದೆ. ಏಕೆಂದರೆ ಅವರೊಬ್ಬ ಸಜ್ಜನ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿ. ಅವರಿಂದ ನಾವುಗಳು ಕಲಿಯಬೇಕಾಗಿರುವುದು ಬಹಳಷ್ಟಿದೆ. ಅವರು ನಮ್ಮ ಜಿಲ್ಲೆಗೆ ನೀಡುತ್ತಿರುವ ಶೈಕ್ಷಣಿಕ ಕೊಡುಗೆ ಅಪಾರ. ಅವರ ವಿದ್ಯಾಸಂಸ್ಥೆಗಳಲ್ಲಿ ಕಲಿತ ಸಾವಿರಾರು ಜನರು ಇಂದು ಸಮಾಜಮುಖಿ ಜೀವನ ನಡೆಸುತ್ತಿದ್ದಾರೆ. ಜೊತೆಗೆ ದೇಶದ ನಾನಾ ಭಾಗಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆದುದರಿಂದ ಸರ್ವ ಜನರ ಮನಸ್ಸನ್ನು ಗೆದ್ದಿರುವ ಡಾಕ್ಟರ್ ಜಿ ಪರಮೇಶ್ವರರವರ ಹುಟ್ಟುಹಬ್ಬವನ್ನು ಅವರ ಆದರ್ಶದಂತೆಯೇ ಸರಳವಾಗಿ ಈ ಶಾಲೆಯಲ್ಲಿ ಆಚರಿಸುತ್ತಿರುವುದು ನನಗೆ ಮಹದಾನಂದವನ್ನು ತಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ನಿಧಿಕುಮಾರ್, ರಾಜ್ಯ ಉಪಾಧ್ಯಕ್ಷರಾದ ಇಂದ್ರಕುಮಾರ್, ಕಾರ್ಯಾಧ್ಯಕ್ಷರಾದ ಕೆಸ್ತೂರು ನರಸಿಂಹಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್, ಜಿಲ್ಲಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಕಿರಣ್ ವೈಎಸ್, ನಗರಾಧ್ಯಕ್ಷರಾದ ಮನು ಟಿಎಲ್, ಜಿಲ್ಲಾ ಅಟ್ರಾಸಿಟಿ ಕಮಿಟಿ ಸದಸ್ಯರಾದ ಗೋವಿಂದರಾಜು, ಮುಖಂಡರುಗಳಾದ ಇಲಾಸ್ ಅಹಮ್ಮದ್, ಮೊಯಿನ್ ಅಹಮ್ಮದ್, ರಂಗಶಾಮಯ್ಯ ಕೆಎಸ್, ಟೈಲರ್ ಜಗದೀಶ್, ಗೂಳೂರು ರಾಜಣ್ಣ, ಜೆಬಿನೇಶನ್, ಹನುಮನರಸಯ್ಯ, ದಿಬ್ಬೂರು ಶ್ರೀನಿವಾಸ್, ಮಣ್ಣಪ್ಪ, ವಿಜಯ್ ಕುಮಾರ್, ಸಿದ್ದಲಿಂಗಯ್ಯ ಕೆಎನ್, ಗಂಗಾಧರ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಜ್ಯೋತಿ ಎಸ್, ಶಿಕ್ಷಕರುಗಳಾದ ಶ್ರೀಮತಿ ಲಕ್ಷ್ಮೀದೇವಮ್ಮ, ಶ್ರೀಮತಿ ಯಮುನ ವೈಎಲ್, ಕಾರ್ಯದರ್ಶಿ ಡಿಆರ್ ಶಿವಕುಮಾರ್ ಸೇರಿದಂತೆ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಬಂಧುಗಳೇ, ಏನಿವತ್ತು ಆ, ನಾವು ವಿಶೇಷವಾದ ಒಂದು ದಿನ ಆಚರಣೆ ಮಾಡ್ತಾ ಇದ್ದೀವಿ. ಏನು ನಮ್ಮ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಎಪ್ಪತ್ನಾಲ್ಕನೇ ವರ್ಷದ ಆ, ಹುಟ್ಟುಹಬ್ಬನ ಇವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಎಲ್ಲ ಸರ್ವ ಸದಸ್ಯರು, ಎಲ್ಲ ಜಾತ್ಯತೀತ ನಾಯಕರು ಸೇರ್ಕೊಂಡು ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಏನು ಮಾನಸ ಆ, ಬುದ್ಧಿಮಾಂದ್ಯಮ ಆ, ವಿಶೇಷ ಮಕ್ಕಳ ಜ- ಮಕ್ಕಳೊಂದೇ ಜೊತೆಗೆ ನಾವು ಇವತ್ತು ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೀವಿ. ಏನು ಇವತ್ತು ಅಂದ ಏನು ವಿಶೇಷ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಒಂದು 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 ಸ್ಥಾನ ಅಲಂಕರಿಸ್ಲಿ, ಈ ಇಂಥ ಪ್ರತಿಭೆಗಳು ಇನ್ನು ಒಂದು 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 ಒಳ್ಳೆ ರಾಜ್ಯದಲ್ಲಿ ಒಂದು ಒಳ್ಳೆ ಮಕ್ಕಳು ಉದ್ಭವ ಆಗಲಿ ಅಂತ ನಾವು ಆಶಿಸುತ್ತಾ, ಪರಮೇಶ್ ಸಾಹೇಬ್ರವರ ಕುಟುಂಬಕ್ಕೆ, ಪರಮೇಶ್ವರ್ ಅವರಿಗೆ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಬುದ್ಧ ಭಗವಾನ್ ಬುದ್ಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಆ ಬಸವಣ್ಣನ ಆಶೀರ್ವಾದ ಅವ್ರ ಮೇಲೆ ಆಶಿಸುತ್ತಾ, ಇಡೀ ರಾಜ್ಯದಲ್ಲಿ ಒಬ್ಬ ಏನಾದ್ರೂ ಕಪ್ಪು ಚುಕ್ಕಿ ಇಲ್ಲ ಅಂತ ನಾಯಕ ಏನಾದ್ರು ಇದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ನಾವ್ ಹೇಳಕ್ ಇಷ್ಟಪಡ್ತಿದ್ದೀವಿ. ಇವತ್ತು ಯುವಕರು ಯುವಕರು ಆಮೇಲೆ ಎಲ್ಲ ಹಿರಿಯರು ಅವ್ರನ್ನ ಅತ್ಯಂತ ಗೌರವಪೂರ್ಣವಾಗಿ ಒಂದು ಆದರ್ಶ ವ್ಯಕ್ತಿ ಅಂತ ಒಂದು ಗುರ್ತಿಸ್ತಾರೆ. ಆ ನಾಯಕರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ಲಭಿಸಲಿ ಅಂತ ನಾವು ಆಶಿಸುತ್ತಾ, ದೇವರಲ್ಲಿ ಕೇಳ್ಕೊಳ್ತಾ, ಇನ್ನು ಮುಂದೆ ಅವ್ರು ಹೆಚ್ಚು ಹೆಚ್ಚು ಆ, ಅಭಿವೃದ್ಧಿ ಕಾರ್ಯಗಳು ನಮ್ಮ ತುಮಕೂರು ಜಿಲ್ಲೆಗೆ ಆಗ್ಬೇಕು, ಇಡೀ ರಾಜ್ಯದಲ್ಲಿ ಅವರು ಅವ್ರನ್ನ ಒಂದು ಅಭಿವೃದ್ಧಿ ಪಥದಲ್ಲಿ ಒಂದು ಕಾಣಬೇಕು ಅಂತ ನಾವು ಹೇಳ್ಕೊಂಡು ಹೇಳೋದ ಆಶಿಸುತ್ತಾ, ಮತ್ತೊಮ್ಮೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಏನ್ ನಮ್ಮ ಸಮಿತಿ ಎರಡು ಸಮಿತಿ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುದ್ರ ಜೊತೆಗೆ ನಾಡಿನ ಜನತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಿದ್ದೀವಿ. ನಾವು ಸರ್ವ ಸದಸ್ಯರು ಎಲ್ಲ ಸೇರಿ ಅವರ ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ, ಉತ್ಸಾಹದಿಂದ ಆ, ನಾವು ಏನು ಅವರ ಹುಟ್ಟುಹಬ್ಬದ ಕೇಕು ಕತ್ತರಿಸುವುದರ ಮೂಲಕ ಅವರಿಗೆ ಅವರ ಬಾಳೆಹಣ್ಣು, ಅದು ಬಿಸ್ಕೆಟು, ಅವರ ಬೂಂದಿ ಲಾಡು ಹಂಚುವುದರ ಮೂಲಕ, ಆ ವಿಶೇಷ ಮಕ್ಕಳ ಜೊತೆಗೆ ಹಂಚುವುದರ ಮೂಲಕ ನಾವು ಆಚರಣೆ ಮಾಡ್ತಿದ್ದೀವಿ.
ಡಾಕ್ಟರ್ ಜಿ ಪರಮೇಶ್ವರ ಹುಟ್ಟುಹಬ್ಬವನ್ನು ವಿಶೇಷ ಚೇತನ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿದ್ದೀವಿ. ಏನು ಒಂದು ವಿಶೇಷ, ನಮ್ಮ ಗೃಹ ಸಚಿವರು, ನಮ್ಮ ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಎಪ್ಪತ್ನಾಲ್ಕನೇ ವರ್ಷದ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಸಂಘಟನೆ ವತಿಯಿಂದ. ಅತಿ ಮಕ್ಕಳೊಂದಿಗೆ, ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಈ ಅರ್ಥಪೂರ್ಣವಾಗಿ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಏಕಪ್ಪ ಅಂತಂದ್ರೆ, ಮಕ್ಕಳ ಜೊತೆನೆ ವಿಶೇಷವಾಗಿ ಆಚರಿಸ್ತಾ ಇದ್ದೀವಿ ಅಂತಂದ್ರೆ, ಮಾದರಿಯಾದ ಒಬ್ಬ ಗೃಹ ಸಚಿವ, ನಮ್ಮ ತುಮಕೂರಿನ ಉಸ್ತುವಾರಿ ಸಚಿವ ಗಮನಕ್ಕೆ ಬಂದು ಮಕ್ಕಳು ಅದೇ ತರ ಯುವ ಪೀಳಿಗೆ ಆ- ಆ ಒಂದು ರಾಜಕೀಯವಾಗಲಿ, ಮತ್ತೊಂದರ ವಿದ್ಯಾಭ್ಯಾಸದಲ್ಲಾಗಲಿ, ಮತ್ತೊಂದರಲ್ಲಿ ನಮ್ಮ ಮಕ್ಕಳು ಅವರಂತೆಯೇ ಬೆಳೀಲಿ, ಅವರಂತೆಯೇ ಒಬ್ಬ ರಾಜಕೀಯದಲ್ಲಿ ಗುರುತಿಸ್ಕೊಳ್ಳಿ, ಒಬ್ಬ ಲೀಡರ್ ಆಗಿ ಮುಂದುವರಿಲಿ ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಮಕ್ಕಳ ಜೊತೆ ಈ ದಿನ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೀವಿ.